ನಮಸ್ಕಾರ ವಿದ್ಯಾರ್ಥಿಗಳೇ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ. ಛಂದಸ್ಸಿನ ತರಗತಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಈಗ ಛಂದಸ್ಸನ್ನು ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಏನನ್ನು ಕಲ್ತಿದ್ವಿ? ಗಣಗಳ ಬಗ್ಗೆ ಕಲ್ತಿದ್ವಿ ಅಲ್ವಾ? ಈಗ ಗಣ ಅಂದರೆ ಏನು ಅನ್ನೋದನ್ನು ನೀವು ಮತ್ತೆ ನೆನಪು ಮಾಡ್ಕೊಳ್ಳೋದಾದರೆ, ಯಾವುದೋ ಒಂದು ನಿಯಮಕ್ಕೆ ಅನುಸಾರವಾಗಿ ವಿಂಗಡಿಸಿದಂತಹ ಅಕ್ಷರ ಅಥವಾ ಮಾತ್ರೆಗಳ ಗುಂಪಿಗೆ ನಾವು ಗಣ ಅಂತ ಹೇಳ್ಬಿಟ್ಟು ಕರಿತೀವಿ ಅಂತ ಆಗಲೇ ತಿಳ್ಕೊಂಡಿದ್ವಿ. ಇಂಥ ಗಣದಲ್ಲಿ ಎಷ್ಟು ವಿಧಗಳಿದ್ದಾವೆ? ಮೂರು ವಿಧಗಳಿದಾವೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಯಾವುದು ಅಂದರೆ ಅದು ಒಂದು ಅಕ್ಷರಗಣ, ಅಕ್ಷರಗಳ ಆಧಾರದ ಮೇಲೆ ವಿಭಜನೆ ಮಾಡಿದ್ರೆ ಅದು ಅಕ್ಷರಗಣ. ಹಾಗೆ ಮಾತ್ರೆಗಳ ಆಧಾರದ ಮೇಲೆ ವಿಭಜನೆ ಮಾಡಿದ್ರೆ ಅದು ಮಾತ್ರಾಗಣ. ಹಾಗೆ ಅಂಶಗಳ ಆಧಾರದ ಮೇಲೆ ಗಣ ವಿಭಜನೆ ಮಾಡಿದ್ರೆ ಅದು ಅಂಶಗಣ ಆಗುತ್ತೆ ಅಂತಲೂ ತಿಳ್ಕೊಂಡಿದ್ವಿ. ಬರೀ ಅಕ್ಷರಗಣ ಅಂದರೆ ಏನು ಅಷ್ಟೇ ತಿಳ್ಕೊಂಡಿರಲಿಲ್ಲ ನಾವು. ಅಕ್ಷರಗಣದಲ್ಲಿ ಕಟ್ಟಿದಂತಹ ಒಂದು ಪದ್ಯ ಜಾತಿಯಾದಂತಹ ವೃತ್ತಗಳು, ಖ್ಯಾತ ಕರ್ನಾಟಕ ವೃತ್ತಗಳ ಬಗ್ಗೆನೂ ನಾವು ತಿಳ್ಕೊಂಡಿದ್ವಿ. ಅಲ್ಲಿ ಹೇಗೆ ಅಕ್ಷರಗಳಿಗೆ ಗಣ ವಿಭಜನೆ ಮಾಡುವಂಥದ್ದು, ಮುಂದಿನ ಹಂತ ಏನು ಅನ್ನೋದನ್ನೆಲ್ಲ ತಿಳ್ಕೊಂಡಿದ್ವಿ. ಹಾಗೆ ಮಾತ್ರಗಣ ಅಂದರೆ ಏನು ಅಂತ ಅಷ್ಟೇ ತಿಳ್ಕೊಂಡಿದ್ದಲ್ಲ, ಮಾತ್ರಾಗಣ ಬಂಧಗಳಾದಂತಹ ಕಂದ ಮತ್ತು ರಗಳೆಯ ಬಗ್ಗೆನೂ ನಾವು ತಿಳ್ಕೊಂಡಿದ್ವಿ ಅಲ್ವಾ? ಹೇಗೆ ಕಂದ ಪದ್ಯನೂ ಮಾತ್ರಗಣದಿಂದ ಕಟ್ಟಿರುವಂಥದ್ದು, ರಗಳೆನೂ ಸಹ ಮಾತ್ರಗಣಾತ್ಮಕವಾಗಿರುವಂಥದ್ದು. ಇನ್ನು ಅಂಶಗಳ ಆಧಾರದ ಮೇಲೆ ಕಟ್ಟಿರುವಂಥದ್ದು ಅಂಶಗಣ. ಈ ಅಂಶಗಣದಲ್ಲಿ ಷಟ್ಪದಿ ಬರುತ್ತೆ, ಸಾಂಗತ್ಯ ಬರುತ್ತೆ, ಏಳೆ ಬರುತ್ತೆ. ಹಾಗೆ ಆ ಅಂಶಗಣಾತ್ಮಕವಾಗಿರುವಂತಹ ಇನ್ನೊಂದು ಪ್ರಸಿದ್ಧವಾದಂತಹ ಛಂದೋಬಂಧ ಅಂತಂದರೆ ತ್ರಿಪದಿ. ಇವತ್ತಿನ ತರಗತಿನಲ್ಲಿ ನಾವು ಆ ತ್ರಿಪದಿಯ ಬಗ್ಗೆ ತಿಳ್ಕೊಳ್ಳೋಣ. ಅಂಶಗಣದಲ್ಲಿ ನೀವು ತಿಳ್ಕೊಳ್ತಾ ಇರೋದು ಬಹುಶಃ ಇದೇ ಮೊದಲನೇ ಛಂದೋಬಂಧವಾಗಿದೆ, ಆಯ್ತಲ್ವಾ? ಇದುವರೆಗೂ ನೀವು ಅಂಶಗಣಾತ್ಮಕವಾದಂತಹ ಯಾವ ಛಂದೋಬಂಧಗಳನ್ನು ಅಧ್ಯಯನ ಮಾಡಿಲ್ಲ. ಅದರಲ್ಲಿ ಮೊದಲನೇದಾದಂತಹ ತ್ರಿಪದಿಯ ಬಗ್ಗೆ ನಾವಿವತ್ತಿನ ತರಗತಿನಲ್ಲಿ ತಿಳ್ಕೊಳ್ಳೋಣ. ಏನು ತ್ರಿಪದಿ ಅಂದರೆ ಏನು, ಆ ತ್ರಿಪದಿಯ ಇತಿಹಾಸ ಎಲ್ಲಿಂದ ಶುರುವಾಯಿತು ಅಂತೇಳ್ಬಿಟ್ಟು ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಏನು ನಾಗವರ್ಮ ಕರ್ನಾಟಕ ವಿಷಯ ಜಾತಿ, ಕರ್ನಾಟಕ ವಿಷಯ ಜಾತಿ ಅಂತ ಕರೀತಾನೋ, ಹಾಗೆ ಜಯಕೀರ್ತಿ ಕರ್ನಾಟಕ ವಿಷಯ ಭಾಷಾ ಜಾತಿ ಅಂತ ಹೇಳ್ಬಿಟ್ಟು ಕರೆದಿರುವಂತಹ ಒಂದು ಅಚ್ಚಗನ್ನಡ ಛಂದಸ್ಸಿನ ಒಂದು ಮಟ್ಟು ಯಾವುದಪ್ಪ ಅಂತಂದರೆ ತ್ರಿಪದಿ, ಆಯಿತಾ? ಏನು ಕರ್ನಾಟಕ ವಿಷಯ ಜಾತಿ ಅಥವಾ ಜಯಕೀರ್ತಿ ಹೇಳುವಂತಹ ಕರ್ನಾಟಕ ವಿಷಯ ಭಾಷಾ ಜಾತಿ ಏನದು ಅಂತಂದರೆ, ಸಂಸ್ಕೃತ ಪ್ರಾಕೃತಗಳಿಗೆ ಹೊರತಾಗಿರುವಂತಹ ಒಂದು ದೇಶಿ ಛಂದಸ್ಸಿಗೆ ಈ ಕರ್ನಾಟಕ ವಿಷಯ ಜಾತಿ ಅಥವಾ ಕರ್ನಾಟಕ ವಿಷಯ ಭಾಷಾ ಜಾತಿ ಅಂತೇಳ್ಬಿಟ್ಟು ನಾಗವರ್ಮ ಮತ್ತು ಜಯಕೀರ್ತಿ ಕರೆದಿದ್ದಾರೆ. ಹಾಗಾಗಿ ಇದೊಂದು ಈ ತ್ರಿಪದಿ ಅಚ್ಚಗನ್ನಡ ಛಂದಸ್ಸು ಅಂತ ಅನ್ನಿಸ್ಕೊಂಡಿದೆ. ಇನ್ನು ಈ ತ್ರಿಪದಿಯನ್ನು ಜನಪದ ಜಾಹ್ನವಿ ಅಂತ ಹೇಳ್ಬಿಟ್ಟು ಕರೀತಾರೆ. ಯಾಕೆ ಜನಪದ ಜಾಹ್ನವಿ ಅಂತ ಕರೀತಾರಪ್ಪ ಅಂತಂದರೆ, ನಮ್ಮಲ್ಲಿ ಗ್ರಾಂಥಿಕ ರೂಪದಲ್ಲಿ ಅಂದರೆ ಬರವಣಿಗೆ ರೂಪದ ಸಾಹಿತ್ಯ ಬರೋದಕ್ಕೂ ಮುಂಚೆನೇ ನಮ್ಮ ಜನರಲ್ಲಿ ಜನಪದ ಸಾಹಿತ್ಯ ಅನ್ನುವಂಥದ್ದು ಇತ್ತು, ಆಯ್ತಲ್ವಾ? ಈ ಜನಪದ ಸಾಹಿತ್ಯ ಎಲ್ಲ ಬಹುತೇಕ ರಚನೆ ಆಗಿರುವಂಥದ್ದು. ಜನಪದ ಸಾಹಿತ್ಯದಲ್ಲಿ ನಾವು ಸಾಕಷ್ಟು ತ್ರಿಪದಿಗಳನ್ನ ನೋಡ್ತೀರ. ನಿಮ್ಮೂರಲ್ಲೂ ಬೇಕಾದಷ್ಟು ಇಂತಹ ಪದ್ಯಗಳು ಇರಬಹುದು. ಈಗಾಗಲೇ ನೀವು ಅಧ್ಯಯನ ಮಾಡಿರುವಂತಹ ಕೂಸಿದ್ದ ಮನೆಗೆ ಬೀಸಣಿಗೆ ಯಾತಕ ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ, ಹೆಣ್ಣಿದ್ದ ಮನೆಗೆ ಕನ್ನಡಿ ಯಾತಕ ಹೆಣ್ಣು ಸಣ್ಣವಳು ಒಳಗಿರಲು, ಹೆಣ್ಣು ಸಣ್ಣವಳು ಒಳಗಿರಲು ನನ್ನ ಮಗಳು ಕನ್ನಡಿ ಅಂಗ ಹೊಳೆಯುವಳು ಅಂತೆಲ್ಲ ಏನು ತ್ರಿಪದಿ ಪದ್ಯಗಳನ್ನ ಕಲ್ತಿದ್ದೀರಲ್ವಾ? ಆ ಒಂದು ಜನಪದ ಸಾಹಿತ್ಯದಲ್ಲಿ ಬಳಕೆಯಾಗಿರುವಂಥದ್ದು ಇದೇ ತ್ರಿಪದಿ. ಈ ತ್ರಿಪದಿ ಪ್ರಾಚೀನ ಶಾಸನಗಳಲ್ಲಿ ಹಾಗೆ ಚಂಪು ಮತ್ತು ಬೇರೆ ಕಾವ್ಯ ಪ್ರಕಾರಗಳಲ್ಲಿ ಬಳಕೆಯಾಗಿದೆ. ಹಾಗೆ 12ನೇ ಶತಮಾನದ ವೀರಶೈವ ಸಾಹಿತ್ಯದಲ್ಲಿ, ಅಲ್ಲಿ ವೀರಶೈವ ತ್ರಿವಿಧಿ ಅಂತಲೇ ಕರಿತೀವಿ, ಆ ವೀರಶೈವ ಸಾಹಿತ್ಯದಲ್ಲಿ ಇದರ ಬಳಕೆಯನ್ನು ನೋಡ್ತೀವಿ. ಹಾಗೆ ಸರ್ವಜ್ಞನ ವಚನಗಳಲ್ಲೂ ಸಹ ಈ ತ್ರಿಪದಿಯ ಬಳಕೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಹೆಸರೇ ಹೇಳೋ ಹಾಗೆ ತ್ರಿಪದಿ ಅಂದರೆ ಏನು ಅಂತಂದರೆ ಹೆಸರೇ ಹೇಳ್ತಾ ಇದೆ, ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ. ಮೂರು ಸಾಲಿನ ನೀವು ಈಗಾಗಲೇ ಸಾಕಷ್ಟು ಸಲ ಇಂಥ ಪದ್ಯಗಳನ್ನ ನೋಡಿರ್ತೀರ, ಅಧ್ಯಯನವನ್ನು ಮಾಡಿರ್ತೀರ. ಜನಪದ ಗೀತೆಗಳು ಅಂತ ನೀವು ಏನೆಲ್ಲ ಅಭ್ಯಾಸ ಮಾಡಿರ್ತೀರ, ಅದು ದ್ವಿತೀಯ PUCಲಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, ಅವೆಲ್ಲವೂ ಏನೋ ಅಲ್ಲಿ ಬಹುತೇಕ ತ್ರಿಪದಿ ಪದ್ಯಗಳೇ ಆಗಿರುತ್ತೆ, ಆಯಿತಾ? ಇದು ಹಾಗಾಗಿ ಇದು ಮೂರು ಸಾಲಿನ ಪದ್ಯ ತ್ರಿಪದಿ ಅಂತಂದರೆ. ಇದಕ್ಕೆ ತ್ರಿಪದಿ, ತ್ರಿಪದಿಕ, ತ್ರಿವಳಿ, ತ್ರಿವುಡೆ ಹೀಗೆ ಹಲವಾರು ಹೆಸರುಗಳು ಇದ್ದಾವೆ. ಈ ತ್ರಿಪದಿ ಅನ್ನುವಂಥದ್ದು ತದ್ಭವ ರೂಪನೇ ತಿವದಿ ಅಂತ. ಈ ತಿವದಿ ಅನ್ನುವಂಥದ್ದೇ ಮುಂದೆ ತ್ರಿವಿಧಿ ಅಂತ ಹೇಳಿಬಿಟ್ಟು ಆಗಿದೆ ಅನ್ನುವಂಥದ್ದು. ಇದನ್ನು ತ್ರಿಪದಿ, ತ್ರಿವದಿ, ತ್ರಿಪದಿ ಮತ್ತು ತಿವದಿ ತತ್ಸಮ ತದ್ಭವ ಅಂತ ಕವಿರಾಜ ಮಾರ್ಗದಲ್ಲಿ ಬಳಕೆಯಾಗಿದ್ದಾನೆ. ಇನ್ನು 12ನೇ ಶತಮಾನಕ್ಕೆ ಬಂದಾಗ ಇದನ್ನು ತ್ರಿವಿಧಿ ಅಂತ ಹೇಳಿಬಿಟ್ಟು ಕರೆದಿದ್ದಾರೆ. ಈ ತಿವದಿ ಅನ್ನುವಂಥ ಪದದ ರೂಪಾಂತರನೇ ಏನೋ ಈ ತ್ರಿವಿಧಿ ಅಂತ ಆಗಿದೆ. ಹಾಗೆ ಈ ಬೇಂದ್ರೆಯವರು ಈ ತ್ರಿಪದಿಗಳನ್ನ ಕುರಿತ್ಬಿಟ್ಟು ಒಂದು ಮಾತು ಹೇಳಿದ್ದಾರೆ. ಏನ ಮಾತು ಅಂದರೆ, ತ್ರಿಪದಿಗಳು ಕನ್ನಡ ವೃತ್ತದ ಗಾಯತ್ರಿ ಅಂತೇಳ್ಬಿಟ್ಟು ಹೇಳಿದ್ದಾರೆ. ಗಾಯತ್ರಿ ಅಂದರೆ ಮೂಲ, ಕನ್ನಡ ವೃತ್ತಗಳಿಗೆಲ್ಲ ಮೂಲ ಯಾವುದು? ಗಾಯತ್ರಿ. ಯಾಕೆ ಅವ್ರು ಹಂಗೆ ಹೇಳಿದ್ರು, ತ್ರಿಪದಿನೇ ಮೂಲನ ಅಂತ ಹಂಗಾದ್ರೆ ಅನ್ನುವಂಥ ಪ್ರಶ್ನೆ ನಮಗೆ ಬರುತ್ತೆ. ಅದು ಯಾಕೆ ಹಾಗೆ ಹೇಳ್ತಾರೆ ಅನ್ನೋದನ್ನು ನಾವು ಮುಂದೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ತ್ರಿಪದಿಯ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋಣ. ತ್ರಿಪದಿ ಎಲ್ಲಿಂದ ಶುರುವಾಯಿತು, ಅದರ ಬಳಕೆ ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಈ ತ್ರಿಪದಿ ಅನ್ನುವಂಥದ್ದು ಮೊದಲಿಂದಲೂ ಜನಸಾಮಾನ್ಯರ ನಾಲಿಗೆ ಮೇಲೆ ಇತ್ತು ಅನ್ನೋದನ್ನು ನಾನು ಮುಂಚೆನೇ ಹೇಳಿದೆ. ನಂತರದಲ್ಲಿ ಅಂದರೆ ಜನಸಾಮಾನ್ಯರ ನಾಲಿಗೆನಲ್ಲಿ ಅಥವಾ ಜನಸಾಮಾನ್ಯರ ಅವರ ರಚನೆ ಮಾಡಿದಂಥ ಹಾಡುಗಳಲ್ಲಿ ಅವರು ಬರೆದಿರುವಂತಹ ಏನೆಲ್ಲ ಪದ್ಯಗಳೆಲ್ಲ ಇತ್ತಲ್ವ, ಅವರು ಜೋಗುಳದ ಹಾಡಿರ್ಬೋದು, ಕುಟ್ಟುವ ಹಾಡಿರ್ಬೋದು, ಬೀಸುವ ಹಾಡಿರ್ಬೋದು, ಇಂಥ ಕಡೆಗಳಲ್ಲೆಲ್ಲ ಏನಾಗಿದೆ, ತ್ರಿಪದಿಯ ಬಳಕೆಯನ್ನು ನಾವು ಕಾಣ್ತೀವಿ. ಆಮೇಲೆ ಹೀಗೆ ಜನಸಾಮಾನ್ಯರ ಹಾಡು ಮಾತಲ್ಲಿ ಬಳಕೆಯಲ್ಲಿ ಇದ್ದಂತಹ ಒಂದು ತ್ರಿಪದಿ ನಂತರದಲ್ಲಿ ಏನಾಗಿದೆ, ಅದು ಶಾಸನ ಕಾವ್ಯಗಳಲ್ಲಿ ಬಳಕೆಯಾಗ್ತಾ ಬಂದಿದೆ. ಈ ತ್ರಿಪದಿ ನಂತರದಲ್ಲಿ ಶಾಸನ ಕಾವ್ಯಗಳಲ್ಲಿ ಅದರ ಬಳಕೆಯನ್ನು ಕಾಣ್ತಾ ಹೋಗ್ತೀವಿ. ಶಾಸನಗಳಲ್ಲಿ ಬಳಸಿದ್ದಾರೆ. ಆ ಶಾಸನಗಳ ನಂತರವಾಗಿ ಪ್ರಾಚೀನ ಕಾವ್ಯಗಳಲ್ಲಿ, ಅಂದರೆ ಏನು ನಮ್ಮ ಚಂಪು ಕಾವ್ಯಗಳಲ್ಲೂ ಸಹ ವಿರಳವಾಗಿ ಈ ಒಂದು ತ್ರಿಪದಿಯ ಬಳಕೆಯನ್ನು ನಾವು ಕಾಣ್ತೀವಿ. ಆದರೆ ಜಾನಪದ ಸಾಹಿತ್ಯದಲ್ಲಿ ಮಾತ್ರ ಈ ತ್ರಿಪದಿ ಹೇರಳವಾಗಿ ಈ ತ್ರಿಪದಿಯ ಬಳಕೆ ಆಗಿರೋದನ್ನು ನಾವು ನೋಡ್ಬೋದಾಗಿದೆ. ನಾನು ಈಗಾಗಲೇ ನಿಮಗೆ ಹೇಳಿದೆ ಹಾಡು, ಎಷ್ಟೆಲ್ಲ ಹಾಡುಗಳಲ್ಲಿ ತ್ರಿಪದಿಯ ಬಳಕೆ ಆಗಿದೆ. ಜನಪದ ಸಾಹಿತ್ಯ ಅಂದರೆ ಅಲ್ಲಿ ಹೆಚ್ಚಾಗಿ ತ್ರಿಪದಿ ಸಾಹಿತ್ಯನೇ ಆಗಿರ್ತಾ ಇತ್ತು. ಹೀಗೆ ಜನಪದ ಸಾಹಿತ್ಯದಲ್ಲಿ ಹೇರಳವಾಗಿ ಬಳಕೆ ಆಗಿರುವಂತಹ ತ್ರಿಪದಿ ಶಾಸನ ಕಾವ್ಯಗಳಲ್ಲಿ, ಅದರಲ್ಲೂ ಪ್ರಾಚೀನ ಶಾಸನ ಕಾವ್ಯಗಳಲ್ಲಿ ವಿರಳವಾಗಿ ಬಳಕೆಯಾಗಿರೋದನ್ನು ನಾವು ನೋಡ್ತೀವಿ. ಆದರೆ ನಡುಗನ್ನಡ ಕಾಲದಲ್ಲಿ ಮತ್ತೆ ಇದರ ಬಳಕೆ ಹೆಚ್ಚಾಗ್ತಾ ಹೋಗುತ್ತೆ. ನಡುಗನ್ನಡ ಕಾಲದಲ್ಲಿ ಇದರ ಬಳಕೆ ಹೆಚ್ಚಾಗೋದಷ್ಟೇ ಅಲ್ಲದಲೇ ಆ ಅವಧಿನಲ್ಲಿ ಸಾಕಷ್ಟು ತ್ರಿಪದಿನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ತಾ ಹೋಗೋದನ್ನು ಸಹ ನಾವು ಗಮನಿಸ್ತೀವಿ. ಹಾಗೆ ನಡುಗನ್ನಡ ಕಾಲದಲ್ಲಿ ಅಷ್ಟೇ ಅಲ್ಲದೆ ಹೊಸಗನ್ನಡ ಕಾಲದಲ್ಲಿಯೂ ಸಹ ಈ ಒಂದು ತ್ರಿಪದಿಯ ಬಳಕೆಯನ್ನು ನಾವು ಕಾಣ್ತೀವಿ. ಈ ತ್ರಿಪದಿನಲ್ಲಿಯೇ ಸ್ವತಂತ್ರವಾಗಿ ಕಾವ್ಯಗಳು ಸಹ ರಚನೆ ಆಗಿರೋದನ್ನು ನಾವು ನೋಡ್ಬೋದಾಗಿದೆ. ಅಂದರೆ ಈಗ ಹೇಗೆ ರಗಳೆಯನ್ನೇ ಬಳಸ್ಕೊಂಡು ಹರಿಹರ ಕೃತಿಗಳನ್ನ ರಚನೆ ಮಾಡಿದ್ನೋ ಹಾಗೆ ತ್ರಿಪದಿಯನ್ನೇ ಬಳಸ್ಕೊಂಡು ಒಂದು ಪೂರ್ಣ ಪ್ರಮಾಣದಲ್ಲಿ ಕೃತಿಗಳು ಸಹ ರಚನೆ ಆಗ್ತವೆ. ಯಾವಾಗ? ನಡುಗನ್ನಡ ಕಾಲದಲ್ಲಿ. ಇನ್ನು ಇದೇ ಅವಧಿನಲ್ಲಿ ಬರುವಂತಹ ಸರ್ವಜ್ಞನ ಪದಗಳು ಸಹ ರಚನೆಯಾಗಿರೋದು ಇದೇ ತ್ರಿಪದಿನಲ್ಲಿ. ಹಾಗಾಗಿ ನಾವು ಸರ್ವಜ್ಞನನ್ನು ಏನಂತ ಕರಿತೀವಿ? ತ್ರಿಪದಿಯ ಬ್ರಹ್ಮ ಅಂತಲೇ ಕರಿತೀವಿ. ಇನ್ನು ಈ ತ್ರಿಪದಿಯ ಇತಿಹಾಸವನ್ನು ನಾವು ಪರಿಶೀಲನೆ ಮಾಡಿ ನೋಡಿದಾಗ ನಮಗೆ ಇಲ್ಲಿ ಮುಖ್ಯವಾಗಿ ಎರಡು ಘಟ್ಟಗಳು ದೊರೀತವೆ. ಒಂದು ಅಂಶಗಣಾತ್ಮಕ ತ್ರಿಪದಿ. ಅಂದರೆ ತ್ರಿಪದಿ ಪ್ರಾರಂಭದಲ್ಲಿ ಏನಾಗಿತ್ತು? ಅಂಶಗಣಾತ್ಮಕವಾಗಿತ್ತು. ಅಂಶಗಣಾತ್ಮಕ ಅಂದಾಗ ನಿಮಗೆ ಮುಂಚೆನೇ ಹೇಳಿದ್ದೀನಿ, ಇಲ್ಲಿ ಗುರುಲಘುಗಿಂತಲೂ ಹೆಚ್ಚಾಗಿ ಅಂಶಗಳ ಆಧಾರದ ಮೇಲೆ ಗಣ ವಿಭಜನೆ ಮಾಡುವಂಥದ್ದು. ಅಂದರೆ ಈಗ ಒಂದು ಗಣ ಆಗಬೇಕು ಅಂತಂದರೆ ಅಲ್ಲಿ ಪ್ರಾರಂಭದಲ್ಲಿ, ಆ ಗಣದ ಪ್ರಾರಂಭದಲ್ಲಿ ಮಾತ್ರ ಎರಡು ಲಘು ಇರಬೇಕು ಅಥವಾ ಒಂದು ಗುರು ಇರಬೇಕು. ಅದರ ನಂತರ ಬರುವಂತಹ ಒಂದು ಅಕ್ಷರ ಲಘುನಾರು ಇರಲಿ ಗುರುನಾರು ಇರಲಿ ಅದೇನಂತ ಅನಿಸ್ಕೊಳ್ಳುತ್ತೆ? ಒಂದು ಅಂಶ ಅಂತ ಅನಿಸ್ಕೊಳ್ಳುತ್ತೆ. ಇಲ್ಲಿ ಗುರು ಲಘು ಮುಖ್ಯ ಆಗಿರೋದಿಲ್ಲ, ಆಯ್ತಲ್ವಾ? ಈ ಥರ ಇರುವಂಥದ್ದು ಅಂಶಗಣಾತ್ಮಕ ತ್ರಿಪದಿ. ಹೀಗೆ ಪ್ರಾರಂಭದಲ್ಲಿ ಅಂಶಗಣಾತ್ಮಕವಾದಂತಹ ತ್ರಿಪದಿ ನಂತರದಲ್ಲಿ ಏನಾಗಿದೆ? ಮಾತ್ರಾಗಣಾತ್ಮಕವಾಗಿ ಬದಲಾವಣೆ ಆಗ್ತಾ ಹೋಗಿದೆ. ಹಾಗಾಗಿ ಈ ತ್ರಿಪದಿಯ ಇತಿಹಾಸವನ್ನು ನಾವು ನೋಡುವಾಗ ಅದರಲ್ಲಿ ಎರಡು ಘಟ್ಟ ಇದೆ, ಒಂದು ಅಂಶಗಣ ಮತ್ತೊಂದು ಮಾತ್ರಗಣಾತ್ಮಕವಾದದ್ದು ಅಂತ. ಇನ್ನು ಈ ಅಂಶಗಣಾತ್ಮಕ ತ್ರಿಪದಿಯ ಇತಿಹಾಸ ಯಾವಾಗ ಆರಂಭವಾಯಿತು ಅಂತಂದರೆ, ಈ ತ್ರಿಪದಿಯ ಇತಿಹಾಸ ಪ್ರಾರಂಭವಾಗೋದಿಲ್ಲಪ್ಪ ಅಂತಂದರೆ ಶಾಸನದಲ್ಲಿ. ಯಾವ ಶಾಸನ ಅಂತಂದರೆ ಈ ಒಂದು ಬಾದಾಮಿಯ ಅನ್ನುವಂಥ ಸ್ಥಳದಲ್ಲಿರುವಂಥ ಬಾದಾಮಿಯ ತಟ್ಟುಕೋಟೆ ಅನ್ನುವಂತಹ ಒಂದು ಸ್ಥಳದಲ್ಲಿರುವಂತಹ ಶಾಸನ. ಈ ಶಾಸನ ರಚನೆಯಾಗಿರೋದು ಸುಮಾರು ಕ್ರಿಸ್ತಶಕ 700ರಲ್ಲಿ. ಇಲ್ಲಿ ಈ 700ರಲ್ಲಿ ರಚನೆಯಾಗಿರುವಂತಹ ಈ ಬಾದಾಮಿಯ ತಟ್ಟುಕೋಟೆ ಶಾಸನದಲ್ಲಿ ಒಂದು ತ್ರಿಪದಿ ಪದ್ಯ ಇದೆ. ಅಂದರೆ ಮೂರು ತ್ರಿಪದಿ ಪದ್ಯಗಳಿದ್ದಾವೆ ಅಲ್ಲಿ. ಆ ತ್ರಿಪದಿ ಪದ್ಯಗಳಲ್ಲಿ ಏನಿದೆಯಪ್ಪ ಅಂತಂದರೆ, ಕಪ್ಪೆ ಅರಭಟ್ಟ ಅನ್ನುವಂತಹ ಒಬ್ಬ ವ್ಯಕ್ತಿಯ ಘನತೆಯನ್ನು ಕೀರ್ತಿಸುವಂತಹ, ಘನತೆಯನ್ನು ಹೊಗಳುವಂತಹ ಮೂರು ಪದ್ಯಗಳು ಅಲ್ಲಿ ಬಳಕೆಯಾಗಿದೆ. ಅದರಲ್ಲಿ ಒಂದು ಪದ್ಯ ನಿಮಗೆ ಇಲ್ಲಿ ಉದಾಹರಣೆಯಾಗಿ ನೋಡಿದ್ದೀನಿ. ತ್ರಿಪದಿ ಅಂದರೆ ಮೂರು ಸಾಲಿನ ಪದ್ಯ ಅಂತ ಹೇಳಿದೆ. ನೋಡಿ, ಇಲ್ಲಿ ಈ ರೀತಿ ಇದೆ ಮೂರು ಸಾಲು. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ ಕಲಿಗೆ ಕಲಿಯುಗ ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ ಅನ್ನುವಂತಹ ಒಂದು ತ್ರಿಪದಿ, ಕಪ್ಪೆ ಅರಭಟ್ಟನ ಕೀರ್ತಿಯನ್ನು ಹೊಗಳುವಂತಹ ಈ ಒಂದು ಪದ್ಯ ಕ್ರಿಸ್ತಶಕ 7ನೇ ಶತಮಾನದಲ್ಲಿ ರಚನೆಯಾಗಿರೋದನ್ನು ನಾವು ಕಾಣ್ತೀವಿ. ಹಾಗಾಗಿ ನಮಗೆ ತ್ರಿಪದಿಯ ಇತಿಹಾಸ ಸಿಗುವಂಥದ್ದು ಎಲ್ಲಿಂದ ಅಂತಾಯಿತು? 7ನೇ ಶತಮಾನದಿಂದ ಇದರ ಇತಿಹಾಸ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಅದಕ್ಕಿಂತ ಮುಂಚೆ ಈ ತ್ರಿಪದಿ ಇರಲಿಲ್ಲವಾ ಅಂತಂದರೆ ಖಂಡಿತವಾಗ್ಲೂ ಇತ್ತು. ನಾ ಮುಂಚೆನೇ ಹೇಳಿದೆ. ಅದಕ್ಕಿಂತ ಮುಂಚೆ ಈ ತ್ರಿಪದಿ ಬಂಧ ಎಲ್ಲಿತ್ತು? ಜನಸಾಮಾನ್ಯರ ನಾಲಿಗೆಯ ಮೇಲೆ ಇತ್ತು. ಆಯಿತಾ? ಅವರು ಆ ಜನಸಾಮಾನ್ಯರ ನಾಲಿಗೆಯ ಮೇಲೆ ಇದ್ದು ಬೇರೆ ಬೇರೆ ಬಗೆಯಾದಂತಹ ಪದ್ಯಗಳನ್ನ, ಹಾಡುಗಳನ್ನ ಅವರು ಹಾಡ್ತಾ ಇದ್ದು, ಈ ಒಂದು ರಚನೆಯಾಗಿರುವಂಥ ಶಾಸನಗಳಲ್ಲಿ ನಮಗೆ ಸಿಕ್ಕಿರುವಂಥದ್ದು ಮೊದಲನೇ ಶಾಸನ ಈ ತ್ರಿಪದಿನಲ್ಲಿರುವಂಥದ್ದು ಈ ಒಂದು 7ನೇ ಶತಮಾನದ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಆಗಿದೆ. ಇದಲ್ಲದೆ ನಂತರದಲ್ಲಿ ಸುಮಾರು ಕ್ರಿಸ್ತಶಕ 800 ಅಂದರೆ 8ನೇ ಶತಮಾನದ ಅವಧಿಯಲ್ಲಿ ರಚನೆಯಾಗಿರುವಂತಹ ಹುಂಚ ಅನ್ನುವಂತಹ ಸ್ಥಳದಲ್ಲಿ ದೊರೆತಿರುವಂತಹ ಒಂದು ಶಾಸನದಲ್ಲಿ ಕೆಲವು ತ್ರಿಪದಿಗಳ ಬಳಕೆಯನ್ನು ನಾವು ಕಾಣ್ತೀವಿ. ಹಾಗೆ ಶಿವಮೊಗ್ಗದ ಸೊರಬದಲ್ಲಿ ಸಿಕ್ಕಿರುವಂಥ ಒಂದು ಶಾಸನದಲ್ಲಿ ಒಂದು 5 ತ್ರಿಪದಿಗಳು ಬಳಕೆಯಾಗಿರೋದನ್ನು ನಾವು ನೋಡ್ಬೋದಾಗಿದೆ. ಹಾಗೆ ಮಡಕಶಿರ ತಾಲೂಕಿನ ಹೇಮಾವತಿ ಅನ್ನುವಂತಹ ಗ್ರಾಮದಲ್ಲಿ ದೊರೆತಿರುವಂತಹ ಒಂದು ವೀರಗಲ್ಲಲ್ಲಿ ಒಂದು 5 ತ್ರಿಪದಿಗಳ ಬಳಕೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ವೀರಗಲ್ಲು ಅಂದರೆ ಗೊತ್ತು ನಿಮಗೆ, ತಿಳ್ಕೊಂಡಿದ್ದೀರಾ. ಯುದ್ಧದಲ್ಲಿ ಹತರಾದಂತಹ ಯೋಧರ ನೆನಪಿಗಾಗಿ ಕಟ್ಟಿಸುವಂತಹ ಅಥವಾ ಬರೆಸುವಂತಹ ಶಾಸನಗಳಿಗೆ ವೀರಗಲ್ಲು ಅಂತ ಕರಿತೀವಿ. ಅದರಲ್ಲೂ ಸಹ ಈ ಒಂದು ತ್ರಿಪದಿಯ ಬಳಕೆ ಆಗಿರುವಂಥದ್ದನ್ನು ಕಾಣ್ತೀವಿ.
ಇದು ಸುಮಾರು 9ನೇ ಶತಮಾನದಲ್ಲಿ ಈ ರಚನೆಯಾಗಿರುವಂಥದ್ದು. ಯಾವಾಗ? 9ನೇ ಶತಮಾನದಲ್ಲಿ. ಇವೆರಡು 8ನೇ ಶತಮಾನದಲ್ಲಿ. ಹಾಗೆ ಧಾರವಾಡ ಜಿಲ್ಲೆಯಲ್ಲಿರುವಂತಹ ರೋಣ ತಾಲೂಕಲ್ಲೂ ಸಹ ಒಂದು ಶಾಸನ, ಇದು ಹೆಚ್ಚು ಕಮ್ಮಿ 10ನೇ ಶತಮಾನದಲ್ಲಿ. ಅಲ್ಲಿ ಸಹ ಆ ಶಾಸನದಲ್ಲೂ ಕೆಲವು ತ್ರಿಪದಿ ಪದ್ಯ ಇದೆ. ಹೀಗೆ ಚಿಕ್ಕಮಗಳೂರು, ಶಿಕಾರಿಪುರ, ನಾಗಮಂಗಲ, ಹೀಗೆ ಬೇರೆ ಬೇರೆ ಕಡೆ ದೊರೆತಿರುವಂತಹ ಶಾಸನಗಳಲ್ಲಿ ಇದು ಸಹ, ಇವುಗಳು ಸಹ 10ನೇ ಶತಮಾನದಲ್ಲಿ ರಚನೆಯಾಗಿರುವಂಥ ಈ ಶಾಸನಗಳಲ್ಲಿ ಕೆಲವು ತ್ರಿಪದಿ ಪದ್ಯಗಳನ್ನ ನಾವು ಕಾಣ್ಬೋದಾಗಿದೆ. ಹೀಗೆ ನಮ್ಮ ಏನು ತ್ರಿಪದಿ ಮೊದಲು ನಮಗೆ ಸಿಗುವಂಥದ್ದು ಎಲ್ಲಿಂದ? ಶಾಸನದಿಂದಲೇ ಇದ್ರದ್ದು ಇತಿಹಾಸ ಪ್ರಾರಂಭ ಆಗ್ತಾ ಹೋಗುತ್ತೆ. 7ನೇ ಶತಮಾನದ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಇದು ಶುರುವಾಗುತ್ತೆ. ಮೊದಲು ಸಿಕ್ಕಿರುವಂಥದ್ದನ್ನು ನಾವು ಕಾಣ್ತಾ ಹೋಗ್ತೀವಿ. ಇನ್ನು ನಂತರದಲ್ಲಿ ಬರುವಂಥದ್ದು ಚಂಪು ಕಾವ್ಯಗಳು. ಚಂಪು ಕಾವ್ಯಗಳಲ್ಲೂ ಸಹ ಏನಾಗುತ್ತೆ ನಮಗೆ, ಪಂಪ, ಪೊನ್ನ, ರನ್ನ, ನಾಗವರ್ಮ, ನಾಗಚಂದ್ರ, ಹೀಗೆ ಹಲವಾರು ಚಂಪು ಕವಿಗಳು ಬರ್ತಾ ಹೋಗ್ತವೆ. ಅವರು ಚಂಪು ಕಾವ್ಯ ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಏನದು, ಅಲ್ಲಿ ಕಂದ ಮತ್ತು ವೃತ್ತಗಳ ಬಳಕೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಕಂದ ವೃತ್ತಗಳನ್ನ ಬಳಸಿದ್ರು ಸಹ ಅಲ್ಲಲ್ಲಿ ಮಧ್ಯ ಮಧ್ಯ ಅವರು ರಗಳೆ ಓದುವಾಗಲೂ ತಿಳ್ಕೊಂಡು ಕೆಲವು ರಗಳೆ ಪದ್ಯಗಳನ್ನ ಬಳಸಿದ್ರು. ಹಾಗೆ ಕೆಲವೊಂದು ಕವಿಗಳು, ಈ ಚಂಪು ಕವಿಗಳು ತ್ರಿಪದಿ ಪದ್ಯಗಳನ್ನು ಸಹ ಬಳಸಿರೋದನ್ನು ನಾವು ಕಾಣ್ತೀವಿ. ಈ ತ್ರಿಪದಿಯ ಬಳಕೆ ಪಂಪನಿಂದ ಪ್ರಾರಂಭವಾಗಿ ಆಧುನಿಕ ಕಾಲದವರೆಗೂ ಸಹ ಇದನ್ನು ಬಳಸಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಪಂಪನ ಆದಿಪುರಾಣದಲ್ಲಿ ಒಂದು ಎರಡು ತ್ರಿಪದಿ ಪದ್ಯಗಳಿದೆ. ಹಾಗೆ ಪೊನ್ನನ ಶಾಂತಿ ಪುರಾಣದಲ್ಲೂ ಸಹ ಅವನು ಒಂದು ಎರಡು ತ್ರಿಪದಿ ಪದ್ಯಗಳನ್ನ ಬಳಸ್ತಾನೆ. ಹಾಗೆ ದುರ್ಗಸಿಂಹನ ಪಂಚತಂತ್ರ, ಇದು ಸಹ ಒಂದು ಗದ್ಯಕೃತಿ ಆಯ್ತಲ್ವಾ. ಈ ಗದ್ಯಕೃತಿ ಆದ್ರೂ ಅಲ್ಲಲ್ಲಿ ಮಧ್ಯದಲ್ಲಿ ಏನಿದೆ, ಅದು ಚಂಪು ಕಾವ್ಯ ಆಗಿರೋದ್ರಿಂದ ಒಂದಷ್ಟು ಪದ್ಯಗಳ ಬಳಕೆನೂ ಸಹ ನಾವಲ್ಲಿ ಕಾಣ್ತೀವಿ. ಇಲ್ಲೂ ಸಹ ದುರ್ಗಸಿಂಹನ ಪಂಚತಂತ್ರದಲ್ಲೂ ಸಹ ನಾವು ಏನು ಮಾಡ್ತೀವಿ, ಕೆಲವೊಂದು ತ್ರಿಪದಿ ಪದ್ಯಗಳನ್ನ ಕಾಣ್ಬೋದಾಗಿದೆ. ಹಾಗೆ ಎರಡನೇ ನಾಗವರ್ಮನ ವರ್ಧಮಾನ ಪುರಾಣ, ಇದರಲ್ಲೂ ಕೆಲವು ನೋಡಿ. ಇಲ್ಲಿ ಚಂಪು ಕಾವ್ಯ ಅಂತಂದರೆ ಅಲ್ಲಿ ಹೆಚ್ಚು ಕಂದ ವೃತ್ತನೆ ಒಂದೋ ಎರಡು, ಎಲ್ಲದನ್ನು ಹೇಳುವಂಥ ಅವಶ್ಯಕತೆ ಇಲ್ಲ, ಕೆಲವು ಪದ್ಯಗಳಷ್ಟೇ. ಕೆಲವು ಪದ್ಯಗಳು ಅಂದರೆ ಕೆಲವರಲ್ಲಿ ಎರಡು, ಕೆಲವರಲ್ಲಿ ಮೂರು, ಹೀಗೆ ಕೆಲವು ಪದ್ಯಗಳನ್ನ ಏನು ಮಾಡಿದ್ದಾರೆ ಅವರು ಬಳಸ್ತಾ ಹೋಗಿದ್ದಾರೆ. ಹಾಗೆ ಚಂದ್ರರಾಜನ ಮದನ ತಿಲಕ ಅನ್ನುವಂಥ ಕೃತಿನಲ್ಲಿ ಕೆಲವು ಪದ್ಯಗಳು, ಶಾಂತಿನಾಥನ ಸುಕುಮಾರ ಚರಿತೆ ಕೃತಿನಲ್ಲಿ ಕೆಲವು ಪದ್ಯಗಳು, ಹಾಗೆ ಚಾವುಂಡರಾಯನ ಲೋಕೋಪಕಾರ ಅದರಲ್ಲೂ ಸಹ ಕೆಲವೊಂದು ಪದ್ಯಗಳು. ನಾ ಹೇಳಿದೆ ಇಲ್ಲೆಲ್ಲವೂ ಸಹ ಏನು ಅಂಶ ತ್ರಿಪದಿನೇ ಬಳಕೆಯಾಗಿರುವಂಥದ್ದು. ಹೀಗೆ ಮುಂದೆ ಬರುವಂತಹ ಶಾಂತಿನಾಥನ ಸುಕುಮಾರ ಚರಿತೆ ಇರ್ಬೋದು, ಅಥವಾ ನಾಗಚಂದ್ರನ ಮಲ್ಲಿನಾಥ ಪುರಾಣ ಇರ್ಬೋದು. ನಾಗಚಂದ್ರ ನೀವು ಹೆಸರು ಕೇಳಿರ್ತೀರ, ನಾಗಚಂದ್ರ ಪದ್ಯನ ನೀವು ಓದಿರ್ತೀರ, ರಾಮಚಂದ್ರ ಚರಿತ ಪುರಾಣ. ಅದ್ರ ಜೊತೆಗೆ ಅವನು ಬರೆದಿರುವಂತಹ ಇನ್ನೊಂದು ಕೃತಿ ಮಲ್ಲಿನಾಥ ಪುರಾಣ. ಇದರಲ್ಲೂ ಸಹ ಕೆಲವೊಂದೊಂದು ತ್ರಿಪದಿ ಪದ್ಯಗಳು ಬಳಕೆ ಆಗಿರೋದನ್ನು ನಾವು ಕಾಣ್ಬೋದಾಗಿದೆ, ಆಯ್ತಲ್ವ. ಹಾಗೆ ಮುಂದೆ ಬರುವಂತಹ ನೇಮಿಚಂದ್ರನ ಲೀಲಾವತಿ ಪ್ರಬಂಧ, ಇಲ್ಲೆಲ್ಲ ವಿರಳವಾಗಿ ಒಂದೋ ಎರಡೋ ಏನು ತ್ರಿಪದಿ ಪದ್ಯಗಳ ಬಳಕೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಹೀಗೆ ಚಂಪು ಕಾವ್ಯಗಳಲ್ಲಿ ವಿರಳವಾಗಿ ತ್ರಿಪದಿ ಪದ್ಯಗಳು, ಅದರಲ್ಲೂ ಸಹ ಅಂಶ ತ್ರಿಪದಿ ಪದ್ಯಗಳು ಬಳಕೆ ಆಗಿರುತ್ತೆ. ಇದಿಷ್ಟು ಅಂಶ ತ್ರಿಪದಿ ಇಷ್ಟು ಹೆಚ್ಚಾಗಿ ಬಳಕೆ ಆಗಿದೆ. ಈ ಅಂಶ ತ್ರಿಪದಿ ಏನಾಗಿತ್ತಪ್ಪ ಅಂತಂದರೆ ನಡುಗನ್ನಡ ಸಾಹಿತ್ಯಕ್ಕೆ ಬರೋವಷ್ಟರಲ್ಲಿ, ಅಂದರೆ 12ನೇ ಶತಮಾನದ ಅಷ್ಟೊತ್ತಿಗೆ ಈ ಅಂಶ ತ್ರಿಪದಿ ಏನಾಗ್ತಾ ಹೋಯಿತು, ಮಾತ್ರ ಗಣಗಳಾಗೋದಕ್ಕೆ ಪ್ರಾರಂಭವಾಗ್ತಾ ಹೋಯಿತು 12ನೇ ಶತಮಾನದಷ್ಟೊತ್ತಿಗೆ. ಆಯಿತಾ? ಮುಂದೆ ಬಂದಂತಹ ಅಕ್ಕ ಮಹಾದೇವಿಯ ಇದು ಯೋಗಾಂಗ ಅಂತ ಆಗಬೇಕು, ಯೋಗಾಂಗ ತ್ರಿವಿಧಿ ಇರ್ಬೋದು ಅಥವಾ ಶೀಲವಂತಯ್ಯನ ತ್ರಿವಿಧಿ ಇರ್ಬೋದು, ಇವೆಲ್ಲವೂ ಏನಾಗಿದೆ ಮಾತ್ರ ತ್ರಿಪದಿನಲ್ಲಿ ರಚನೆ ಆಗಿರೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಅಂದರೆ ಇಲ್ಲಿಂದ ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿವಿಧಿಯಿಂದ ಅಂಶಗಣಾತ್ಮಕವಾದಂತಹ ತ್ರಿಪದಿ ಮಾತ್ರ ಗಣಾತ್ಮಕವಾಗಿ ಬದಲಾವಣೆ ಹೊಂದೋದಕ್ಕೆ ಪ್ರಾರಂಭವಾಯಿತು. ಈ ಯೋಗಾಂಗ ತ್ರಿವಿಧಿಯಲ್ಲಿ ಒಂದು 67 ತ್ರಿಪದಿಗಳಿರುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಹಾಗೆ ಅಕ್ಕ ಮಹಾದೇವಿನೇ ರಚನೆ ಮಾಡಿರುವಂತಹ ಇನ್ನೊಂದು ಶೀಲವಂತಯ್ಯನ ತ್ರಿಪದಿನಲ್ಲೂ ಸಹ ಏನಾಗಿದೆ, ಇದೇ ರೀತಿಯಾಗಿ ಮಾತ್ರ ಗಣಾತ್ಮಕವಾಗಿರುವಂಥದ್ದನ್ನೇ ನಾವು ನೋಡ್ಬೋದಾಗಿದೆ. ಇನ್ನು ಮುಂದೆ ಬಂದಂತಹ ನಿಜಗುಣ ಶಿವಯೋಗಿಯ ಅನುಭವ ಸಾರ, ಹಾಗೆ 63 ತ್ರಿಪದಿ ಅನ್ನುವಂತಹ ಗ್ರಂಥಗಳು, ಹೆಸರೇ 63 ತ್ರಿಪದಿ, ಅಲ್ಲಿ ಹೆಸರಲ್ಲೇ ತ್ರಿಪದಿ ಇದೆ, ಅವು ಸಹ ತ್ರಿಪದಿನಲ್ಲೇ ರಚನೆಯಾಗಿರುವಂಥದ್ದನ್ನು ನಾವು ಕಾಣ್ತೀವಿ. ಈ ಥರ ಈ 12ನೇ ಶತಮಾನದಲ್ಲಿ, ಅಂದರೆ 10ನೇ ಶತಮಾನದಲ್ಲಿ, ಅಂದರೆ ಚಂಪು ಕಾವ್ಯದ ಸಂದರ್ಭದಲ್ಲಿ ವಿರಳವಾಗಿ ಒಂದೋ ಎರಡೋ ಪದ್ಯಗಳು ಆ ಒಂದು ಕೃತಿನಲ್ಲಿ, ಇಡೀ ಕೃತಿನಲ್ಲಿ ಒಂದೋ ಎರಡೋ ತ್ರಿಪದಿಗಳು ಬಳಕೆ ಆಗ್ತಿದ್ದಿದ್ದು, ಈಗ 12ನೇ ಶತಮಾನದಷ್ಟೊತ್ತಿಗೆ ಏನಾಗಿದೆ, ತ್ರಿಪದಿನಲ್ಲೇ ಪೂರ್ಣ ಪ್ರಮಾಣದಲ್ಲಿ ಸ್ವತಂತ್ರ ಕೃತಿಗಳು ರಚನೆಯಾಗೋದಕ್ಕೆ ಆರಂಭ ಆಯಿತು. ಆಯಿತಾ? ಇನ್ನು ಈ ತ್ರಿಪದಿ ಹೀಗೆ ಜನಪ್ರಿಯ ಆಗ್ತಾ ಹೋಗ್ತಾ ಅದರ ಜನಪ್ರಿಯತೆಯನ್ನು ಇನ್ನಷ್ಟು ಹೆಚ್ಚು ಮಾಡಿದಂತಹ ಒಂದು ಕೀರ್ತಿ ಯಾರಿಗೆ ಸಲ್ಲುತ್ತೆ? ಸರ್ವಜ್ಞನಿಗೆ ಸಲ್ಲುತ್ತೆ. ಆಯ್ತಲ್ವಾ? ಸರ್ವಜ್ಞನ ಏನು ಪದಗಳು, ಸರ್ವಜ್ಞನ ಪದಗಳು ಅಂತ ಕರಿತೀವೋ ಆ ಪದಗಳು ಸಹ ಯಾವುದ್ರಲ್ಲಿರುವಂಥದ್ದು? ತ್ರಿಪದಿನಲ್ಲೇ ಇರುವಂಥದ್ದು. ಅದು ಸಹ ಅಂಶಗಣಾತ್ಮಕ ಅಲ್ಲ, ಬದಲಾಗಿ ಸರ್ವಜ್ಞನ ತ್ರಿಪದಿಗಳು ಮಾತ್ರ ಗಣಾತ್ಮಕವಾಗಿದೆ ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ ಆಗಿದೆ. ಸರ್ವಜ್ಞನ ತ್ರಿಪದಿಗಳು ಸಹ ಮಾತ್ರ ತ್ರಿಪದಿಗಳೇ ಆಗಿದೆ ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ ಆಗಿದೆ. ಇನ್ನು ಹೀಗೆ ನಡುಗನ್ನಡ ಸಾಹಿತ್ಯದಲ್ಲಿ ಏನೋ ಅಂಶಗಣಾತ್ಮಕವಾದಂತಹ ತ್ರಿಪದಿ ಮಾತ್ರ ಗಣಾತ್ಮಕವಾಯಿತು. ಆ ಅವಧಿನಲ್ಲಿ ಸಾಕಷ್ಟು ಜನ ಸ್ವತಂತ್ರವಾಗಿ ತ್ರಿಪದಿನಲ್ಲೇ ಕೃತಿಗಳನ್ನ ರಚನೆ ಮಾಡಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ನಂತರದಲ್ಲಿ ಹೊಸಗನ್ನಡ ಸಾಹಿತ್ಯಕ್ಕೆ ಬಂದಂಥ ಸಂದರ್ಭದಲ್ಲಿ ಈ ಹೊಸಗನ್ನಡ ಸಾಹಿತ್ಯದಲ್ಲೂ ಸಹ ಏನೋ ಸಾಕಷ್ಟು ಕೃತಿಗಳು ತ್ರಿಪದಿಯಲ್ಲಿ ರಚನೆ ಆಗ್ತಾ ಹೋಗಿದೆ. ಬೇಂದ್ರೆಯವರಿರ್ಬೋದು, ಹಾಗೆ ತೀನಂ ಶ್ರೀ ಅವರಿರ್ಬೋದು, ಮತ್ತು ಪುತಿನ ಅವರಿರ್ಬೋದು, ಇವರೆಲ್ಲ ತಮ್ಮ ಕಾವ್ಯಗಳಲ್ಲಿ ಒಂದೋ ಎರಡು ಪದ್ಯಗಳಿಗೆ ಈ ಒಂದು ತ್ರಿಪದಿಯ ಬಳಕೆಯನ್ನು ಮಾಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಈಗ ಬೇಂದ್ರೆಯವರದು ಆ ಉಯ್ಯಾಲೆ ಕವನ ಸಂಕಲನದಲ್ಲಿ, ಉಯ್ಯಾಲೆ ಅನ್ನುವಂಥ ಒಂದು ಕವನ ಸಂಕಲನದಲ್ಲಿ ಬರುವಂತಹ ಮಳೆ ಅನ್ನುವಂತಹ ಪದ್ಯ ಒಂದು ರೀತಿ ತ್ರಿಪದಿನಲ್ಲೇ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹಾಗೆ ತೀನಂಶ್ರೀಯವರು ಅವರು ಬರೆದಿರುವಂತಹ ಒಲುಮೆ ಅನ್ನುವಂತಹ ಒಂದು ಕವನ ಸಂಕಲನದಲ್ಲಿ ಎರಡು ತ್ರಿಪದಿ ರಚನೆಗಳನ್ನ ನಾವು ಕಾಣ್ಬೋದಾಗಿದೆ. ಹಾಗೆ ಈ ಬೇಂದ್ರೆಯವರು ಮತ್ತೊಂದು ಯಕ್ಷ ಯಕ್ಷಿ ಅನ್ನುವಂತಹ ಕವನ ಸಂಕಲನದಲ್ಲೂ ಸಹ ಒಂದು ಪದ್ಯ ತ್ರಿಪದಿನಲ್ಲಿ ರಚನೆಯಾಗಿದೆ. ಹಾಗೆ ಪುತಿನ ಅವರು, ಪುರೋಹಿತ ತಿರುನಾರಾಯಣಯ್ಯಂಗಾರ್ ನರಸಿಂಹಾಚಾರ್ಯ ಅವರು, ಪುತಿನ ಅವರ ಅಹಲ್ಯನಲ್ಲಿಯೂ ಸಹ ಏನೋ ತ್ರಿಪದಿಯ ಬಳಕೆನ ನಾವು ಕಾಣ್ಬೋದು. ಅಲ್ಲಿ ಜನಪದ ಭಾಷಾ ಶೈಲಿಯನ್ನು ಸಹ ನಾವು ಕಾಣ್ಬೋದಾಗಿದೆ. ಇನ್ನು ಹೊಸಗನ್ನಡ ಕಾಲದಲ್ಲಿ ತ್ರಿಪದಿನಲ್ಲೇ ಕಟ್ಟಿದಂತಹ ಒಂದು ದೊಡ್ಡ ಕಾವ್ಯ ಯಾವುದಪ್ಪ ಅಂತಂದರೆ ಜಯದೇವಿ ತಾಯಿ ಲಿಗಾಡೆಯವರ ಶ್ರೀ ಸಿದ್ದರಾಮೇಶ್ವರ ಪುರಾಣ ಅನ್ನುವಂಥದ್ದು. ಇಡೀ ಕಾವ್ಯ 4100 ಪದ್ಯಗಳಿದ್ದಾವೆ. ಅದು 41 ಸಂಧಿಗಳಲ್ಲಿ ಕಟ್ಟಿರುವಂತಹ ಒಂದು ದೊಡ್ಡ ಕಾವ್ಯ ಆಗಿದೆ. ಇದು ಪೂರ್ಣ ಪ್ರಮಾಣದಲ್ಲಿ ಏನೋ ತ್ರಿಪದಿನಲ್ಲೇ ರಚನೆ ಆಗಿರುವಂಥದ್ದನ್ನು ನಾವು ನೋಡಬಹುದಾಗಿದೆ. ಆಯ್ತಲ್ವಾ? ತ್ರಿಪದಿನಲ್ಲೇ ಇದನ್ನು ರಚನೆ ಮಾಡಿದ್ದಾರೆ. ಆದರೆ ಇದು ಇಲ್ಲಿ ಇವರು ಬಳಸಿರುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಅಂಶ ತ್ರಿಪದಿನೂ ಅಲ್ಲ ಅಥವಾ ಮಾತ್ರಾ ತ್ರಿಪದಿನೂ ಅಲ್ಲ. ಇವರು ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ತ್ರಿಪದಿಯನ್ನು ರಚನೆ ಮಾಡ್ತಾ ಹೋಗಿರೋದನ್ನು ನಾವು ಕಾಣ್ಬೋದಾಗಿದೆ. ಹಾಗೆ ಮುಂದೆ SV Parameshwara ಭಟ್ಟರವರು ಬರೆದಿರುವಂತಹ ಸುರಗಿ ಸುರಹೊನ್ನೆ ಅನ್ನುವಂತಹ ಒಂದು ಕವನ ಸಂಕಲನ ಇದೆ. ಇದು ಸುಮಾರು 700 ತ್ರಿಪದಿಗಳನ್ನೊಳಗೊಂಡ ಒಂದು ಮುಕ್ತಕ ಸಂಕಲನ ಆಗಿದೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಇದರಲ್ಲಿರುವಂತಹ ಎಲ್ಲ ತ್ರಿಪದಿಗಳು 700, ಎಷ್ಟು ತ್ರಿಪದಿ ಇದೆ? 700 ತ್ರಿಪದಿಗಳು ಸಹ ಅಂಶಗಣಾತ್ಮಕವೇ ಆಗಿರುವಂಥದ್ದು, ಅಂಶಗಣಾತ್ಮಕವಾಗಿಯೇ ರಚನೆ ಮಾಡಿರುವಂಥದ್ದು ಇದರ ಒಂದು ವಿಶೇಷ ಅಂತ ಹೇಳ್ಬಿಟ್ಟು ಅನ್ನಿಸ್ಕೊಂಡಿದೆ. ಆಯ್ತಲ್ವಾ? ಇನ್ನು ಹೀಗೆ ತ್ರಿಪದಿ ಏನಾಗಿದೆ, ತ್ರಿಪದಿ 7ನೇ ಶತಮಾನದಿಂದ ಅದರ ಇತಿಹಾಸ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನದಿಂದ ಶುರುವಾಗುತ್ತೆ. ನಂತರ ಹಲವಾರು ಶಾಸನಗಳಲ್ಲಿ ಆದರೂ ವಿರಳವಾಗಿ ಅದರ ಬಳಕೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಅದರ ನಂತರದಲ್ಲಿ ಬರುವಂತಹ ಚಂಪು ಕಾವ್ಯಗಳಲ್ಲಿ ಪಂಪ, ಪೊನ್ನ ಇರ್ಬೋದು, ನಾಗಚಂದ್ರ, ಇವರೆಲ್ಲರ ಕೃತಿಗಳಲ್ಲಿ ವಿರಳವಾಗಿ ಒಂದೋ ಎರಡೋ ತ್ರಿಪದಿ ಪದ್ಯಗಳ ಬಳಕೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಮತ್ತು 12ನೇ ಶತಮಾನದಲ್ಲಿ ತ್ರಿಪದಿ ಈ ಬದಲಾವಣೆ ಆಗ್ತಾ ಹೋಗುತ್ತೆ. ಏನು ಬದಲಾವಣೆ ಅಂತಂದರೆ, ಅದುವರೆಗೆ ಅಂಶಗಣಾತ್ಮಕವಾದಂತಹ ತ್ರಿಪದಿ ಮಾತ್ರ ಗಣಾತ್ಮಕವಾಗಿ ಬದಲಾಗ್ತಾ ಹೋಗೋದನ್ನು ನಾವು ಕಾಣ್ತಾ ಹೋಗ್ತೀವಿ. ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿವಿಧಿ ಇರ್ಬೋದು, ಅಥವಾ ಅವಳೇ ರಚನೆ ಮಾಡಿರುವಂತಹ ಇನ್ನೊಂದು ಶೀಲವಂತಯ್ಯನ ತ್ರಿವಿಧಿ ಇರ್ಬೋದು, ಇವೆಲ್ಲವೂ ಸಹ. ಹಾಗೆ ನಿಜಗುಣ ಶಿವಯೋಗಿಯವರ ಅನುಭವ ಸಾರ ಇರ್ಬೋದು, ಅಥವಾ ಅವರೇ ರಚನೆ ಮಾಡಿರುವಂತಹ 63ರ ತ್ರಿಪದಿ ಅಂತ ಹೇಳ್ಬಿಟ್ಟು ಇರ್ಬೋದು. ಇವೆಲ್ಲವೂ ಏನು ತ್ರಿಪದಿನಲ್ಲೇ ರಚನೆಯಾಗಿರುವಂಥ ಒಂದು ಕಾವ್ಯ. ಅಂದರೆ ಈ ಅವಧಿನಲ್ಲಿ ಸ್ವತಂತ್ರವಾಗಿ ಕೃತಿಗಳು ತ್ರಿಪದಿಯಲ್ಲೇ ರಚನೆ ಆಗ್ತಾ ಹೋಗೋದನ್ನು ಕಾಣ್ತೀವಿ. ಅಷ್ಟೇ ಅಲ್ಲದೆ ಅವು ಮಾತ್ರಗಣಾತ್ಮಕವಾಗಿ ಬದಲಾವಣೆ ಆಗೋದನ್ನು ಸಹ ನಾವು ಈ ಅವಧಿನಲ್ಲಿ ಕಾಣ್ತೀವಿ. ಇನ್ನು ಇದೇ ಅವಧಿನಲ್ಲಿ ಬರುವಂತಹ ಸರ್ವಜ್ಞನ ತ್ರಿಪದಿಗಳು ಸಹ ಮಾತ್ರಗಣಾತ್ಮಕ ಆಗೇ ಇರುವಂಥದ್ದನ್ನು ನಾವು ಗಮನಿಸ್ಬೋದಾಗಿದೆ. ಅವು ಸಹ ಮಾತ್ರಗಣಾತ್ಮಕವಾಗಿ ರಚನೆ ಆಗಿದ್ದು ಸರ್ವಜ್ಞನ ತ್ರಿಪದಿಗಳು ಅಂತೇಳ್ಬಿಟ್ಟು. ಇನ್ನು ಆ ತ್ರಿಪದಿಯ ಉಗಮ ಹೇಗಾಯಿತು, ಎಲ್ಲಿಂದ ಶುರುವಾಯಿತು, ಯಾವಾಗ ಆಯಿತು ಉಗಮ ಇದ್ರದ್ದು ಅಂತಂದರೆ, ನಾವು ಮೊದಲೇ ಹೇಳ್ದಂಗೆ ಏನು ಅಚ್ಚಗನ್ನಡ ಛಂದೋಮಟ್ಟುಗಳಲ್ಲಿ ಪ್ರಾಚೀನ ಯಾವುದು ಅಂತಂದರೆ ತ್ರಿಪದಿ ಅಂತಲೇ ಅಂದ್ಕೊಂಡು. ಯಾಕೆಂದರೆ 7ನೇ ಶತಮಾನದಲ್ಲಿ ನಮಗೆ ತ್ರಿಪದಿ ಸಿಕ್ಕಿದೆ. ಆ ಅವಧಿನಲ್ಲಿ ಇನ್ಯಾವ ಏನು ಷಟ್ಪದಿ ಇದೆ, ಹಾಗೆ ಸಾಂಗತ್ಯ ಇದೆ, ಅಕ್ಕರ ಇದೆ, ಹೀಗೆ ಬೇರೆ ಬೇರೆ ಪದ್ಯ ಜಾತಿಗಳಿದ್ದಾವೆ. ಆದರೆ ಅವ್ಯಾವೂ ಸಹ ನಮಗೇನಾಗಿಲ್ಲ, ಆ ಅವಧಿನಲ್ಲಿ ಸಿಕ್ಕಿಲ್ಲ. ಅಷ್ಟು ಪ್ರಾಚೀನವಾಗಿ ಅದಕ್ಕೆ ಸಾಕ್ಷಿಗಳು ನಮಗೆ ಆ ಒಂದು ಮಟ್ಟುಗಳು ಇದ್ದಿದ್ದಕ್ಕೆ ನಮಗೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಸಿಕ್ಕಿಲ್ಲ, ಆಯಿತಾ? ಹಾಗಾಗಿ ಒಂದು ತುಂಬ ಪ್ರಾಚೀನ ಅಂತಂದರೆ ಯಾವುದು ಅಂತ ಹೇಳ್ಬೋದು, ತ್ರಿಪದಿ ಅಂತಲೇ ಹೇಳ್ಬೋದು. ಆದರೆ ವಿದ್ವಾಂಸರು ಏನು ಅಭಿಪ್ರಾಯ ಪಟ್ಟಿದಾರಪ್ಪ ಅಂತಂದರೆ, ತ್ರಿಪದಿಗಿಂತ ಮುಂಚೆ ಏನು ಇನ್ನೊಂದು ಅಚ್ಚಗನ್ನಡ ಛಂದೋ ಮಟ್ಟಾದಂತಹ ಯಾವುದು ಏಳೆ ಅನ್ನುವಂತಹ ಒಂದು ಬಂಧ ಇತ್ತು. ಆ ಏಳೆಯ ಮುಂದುವರೆದ ರೂಪನೇ ಏನಾಗಿದೆ, ತ್ರಿಪದಿ ಆಗಿದೆ ಅನ್ನುವಂಥದ್ದು ಹಲವಾರು ವಿದ್ವಾಂಸರ ಅಭಿಪ್ರಾಯ ಆಗಿದೆ. ಯಾಕೆ ಅವರು ಹಾಗೆ ಅಭಿಪ್ರಾಯ ಪಡ್ತಾರಪ್ಪ ಅಂತಂದರೆ, ಮುಂದೆ ಹೇಳ್ತಾರೆ ನೋಡಿ, ಏಳನೇ ಅದು ರೂಪಾಂತರಗೊಂಡು, ಏಳನೇ ಏನಾಗಿದೆ ಮುಂದೆ ರೂಪಾಂತರ, ಸ್ವಲ್ಪ ಬದಲಾವಣೆಯನ್ನು ಹೊಂದ್ಬಿಟ್ಟು ರೂಪಾಂತರವಾಗಿ ಅದು ಇಮ್ಮಡಿಸಿ, ಅಂದರೆ ಇನ್ನೊಂದು ಸಾಲು ಹೆಚ್ಚಾಗಿ ತ್ರಿಪದಿ ಆಗಿರ್ಬೋದು ಅಂತೇಳ್ಬಿಟ್ಟು ಹಲವಾರು ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಅದರಲ್ಲಿ ಒಬ್ಬರು ಚಿದಾನಂದ ಮೂರ್ತಿಯವರು ಆಗಿದ್ದಾರೆ. ಆ ಥರ ಅಭಿಪ್ರಾಯ ಪಟ್ಟವರಲ್ಲಿ ಒಬ್ಬರು ಚಿದಾನಂದ ಮೂರ್ತಿಯವರು ಆಗಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ನೋಡೋದಾದರೆ ಇಲ್ಲೊಂದು ಸಾಲಿದೆ ನೋಡಿ, ಕುದುರೆನ ತಂದೀನಿ ಜೀನಾವ ಬಿಗಿದೀನಿ ಬರಬೇಕು ತಂಗಿ ಮದುವೆಗೆ ಅನ್ನುವಂತಹ ಒಂದು ಏಳೆ ಪದ್ಯ ಇದೆ, ಎರಡು ಸಾಲಿನ ಒಂದು ಪದ್ಯ ಇದೆ, ಆಯ್ತಲ್ವಾ?
ಈ ಎರಡು ಸಾಲಿನ ಪದ್ಯದಲ್ಲಿ ಈ ಎರಡನೇ ಸಾಲನ್ನು ಮತ್ತೊಮ್ಮೆ ತಂದುಕೊಂಡ್ರೆ, ಅಂದರೆ ಇನ್ನೊಂದು ಸಲ ಹೇಳಿದ್ರೆ ಅದೇ ಏನಾಗುತ್ತೆ, ತ್ರಿಪದಿ ಆಗುತ್ತೆ, ಮೂರು ಸಾಲಿನ ಪದ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆಯ್ತಲ್ವಾ? ಇದೇ ಥರ ಅಭಿಪ್ರಾಯ DS ಕರ್ಕಿಯವರು ಸಹ ಹೇಳ್ತಾರೆ. ಏನಂತ, ತ್ರಿಪದಿ ಮೂಲದಲ್ಲಿ ಎರಡು ಚರಣಗಳ ಅಂದರೆ ಎರಡು ಸಾಲುಗಳ ಒಂದು ಮಟ್ಟಾಗಿರಬೇಕು ಅನ್ನುವಂಥದ್ದು ಯಾರ ಅಭಿಪ್ರಾಯ ಆಗಿದೆ? DS ಕರ್ಕಿಯವರ ಅಭಿಪ್ರಾಯನೂ ಸಹ ಆಗಿದೆ. ಆದರೆ ನಮಗನ್ಸುತ್ತೆ ಅದು ಹೇಗೆ ಸಾಧ್ಯ, ಈಗ ಸಿಕ್ಕಿರುವಂತಹ ಆಧಾರದ ಪ್ರಕಾರ ನೋಡೋದಾದರೆ, ಆಯಿತಾ, ನಮಗೆ ಈವರೆಗೆ ತಿಳಿದು ಬಂದಿರುವ ಹಾಗೆ ಕನ್ನಡದ ಯಾವುದೇ ಶಾಸನದಲ್ಲಾಗಲಿ ಅಥವಾ ಯಾವುದೇ ಪ್ರಾಚೀನ ಕಾವ್ಯಗಳಲ್ಲಾಗಲಿ ಏಳೆ ಏನಾಗಿಲ್ಲ, ನಮಗೆ ಸಿಕ್ಕಿಲ್ಲ. ಆಯಿತಾ? ಎಲ್ಲೋ ಜನಪದ ಪದ್ಯಗಳಲ್ಲಿ ಎಲ್ಲೋ ಕೆಲವು ಕಡೆ ಏಳೆಯ ಬಳಕೆಯನ್ನು ನಾವು ಕಾಣ್ತೀವಿ. ಹಾಗಾಗಿ ಏಳೆಯಿಂದ ತ್ರಿಪದಿ ಹೇಗೆ ರೂಪಾಂತರ ಆಯಿತು ಅನ್ನುವಂತಹ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಕೆಲವರು ಅಭಿಪ್ರಾಯ ಏನು ಅಂತಂದರೆ, ಏಳೆ ಮುಂಚೆನೇ ಅಂದರೆ ಎರಡು ಸಾಲಿನ ಈ ಒಂದು ಪದ್ಯ ಮುಂಚಿತವಾಗೇ ರಚನೆ ಆಗಿತ್ತು. ಆಯಿತಾ? ಆ ಎರಡನೇ ಪಾದವನ್ನು ಪುನರಾವರ್ತನೆ ಮಾಡಿದ್ರಿಂದಾಗಿ, ಈ ಎರಡನೇ ಸಾಲನ್ನು ಮತ್ತೊಂದು ಸಲ ಪುನರಾವರ್ತನೆ ಮಾಡಿದ್ರಿಂದ ಅದರ ಜೊತೆಗೆ ಇನ್ನೊಂದು ಗಣ ಸೇರಿಕೊಂಡು ಆ ಏಳೆಯೇ ಮತ್ತೆ ಮಗುಚಿ ಬಂದು ಏನಾಗಿದೆ, ತ್ರಿಪದಿ ಆಗಿದೆ. ಆದರೆ ಮುಂದೆ ತ್ರಿಪದಿ ಏನಾಯಿತು, ಹೆಚ್ಚು ವ್ಯಾಪಕವಾಗಿ ಬಳಕೆ ಆಗ್ತಾ ಹೋಯಿತು, ಜನರಿಗೆ ಹೆಚ್ಚು ಪ್ರಿಯವಾಗ್ತಾ ಹೋಯಿತು. ಹಾಗಾಗಿ ಇದು ಹೆಚ್ಚು ಪ್ರಿಯವಾಗಿ ವ್ಯಾಪಕವಾಗಿ ಇದರ ಬಳಕೆ ಆಗ್ತಾ ಇದ್ದಿದ್ದರಿಂದ ಏಳೆ ರಚನೆಯಲ್ಲಿ ಏನಾಗಿದೆ, ಹಿಂದೆ ಬಿದ್ದಿದೆ. ಹಾಗಾಗಿ ಏಳೆಯಿಂದ ತ್ರಿಪದಿ ರೂಪುಗೊಂಡ್ರು ಈ ತ್ರಿಪದಿಯ ಒಂದು ಪ್ರಭಾವನೆ ಜಾಸ್ತಿ ಆಗಿದ್ದರಿಂದ ಈ ಏಳೆ ಏನಾಗಿದೆ, ರಚನೆಯಲ್ಲಿ ಹಿಂದೆ ಬಿದ್ದಿದೆ ಅನ್ನುವಂಥದ್ದು ವಿದ್ವಾಂಸರ ಅಭಿಪ್ರಾಯ ಆಗಿದೆ. ಆಯ್ತಲ್ವ? ಹಾಗಾಗಿನೇ ಬಹುಶಃ ತ್ರಿಪದಿ ಏಳೆಯಿಂದಲೇ ರೂಪುಗೊಂಡಿದ್ರು ಆ ಏಳೆ ನಮಗೆ ಅದರ ಉದಾಹರಣೆಗಳು ಸಿಕ್ಕಿಲ್ಲ ಇರಬಹುದು ಅನ್ನುವಂತಹ ಅಭಿಪ್ರಾಯ ವಿದ್ವಾಂಸರಲ್ಲಿ ಬಂದಿದೆ. ಇನ್ನು ಈ ತ್ರಿಪದಿ ಕನ್ನಡ ವೃತ್ತಗಳಲ್ಲಿ ಅತ್ಯಂತ ಪ್ರಾಚೀನ ಅಂತ ನಾನು ಹೇಳಿದೆ. ಯಾಕೆಂದರೆ 7ನೇ ಶತಮಾನದಲ್ಲಿ ಸಿಕ್ಕಿದೆ. ಇನ್ನು ಯಾವ ಷಟ್ಪದಿಗಾಗಿರ್ಬೋದು, ಸಾಂಗತ್ಯ ಆಗಿರ್ಬೋದು, ಇನ್ಯಾವ ಅಚ್ಚಗನ್ನಡ ಛಂದೋಮಟ್ಟಗಳು ಇಷ್ಟು ಬೇಗನೆ ನಮಗೆ ಸಿಗುವಂಥದ್ದಲ್ಲ, ಸಿಕ್ಕಿಲ್ಲ, ಎಲ್ಲೂ ಸಿಕ್ಕಿಲ್ಲ ಇಷ್ಟು. ಆಯ್ತಲ್ವಾ? ಹಾಗಾಗಿ ಇದು ಪ್ರಾಚೀನ ಆಗಿರುವಂಥದ್ದು ಒಂದು ಕಾರಣ. ಹಾಗೆ ಇನ್ನು ಈ ಒಂದು ತ್ರಿಪದಿಯಿಂದ ಅಂದರೆ ಈ ಒಂದು ತ್ರಿಪದಿಯನ್ನು ಅನುಸರಿಸಿ ಮುಂದೆ ಬೇರೆ ಬೇರೆ ಮಟ್ಟುಗಳು ಏನಾಗಿದ್ದಾವೆ, ಮುಖ್ಯವಾಗಿ ಪಿರಿಯಕ್ಕರ, ಸಾಂಗತ್ಯ ಇವೆಲ್ಲ ರಚನೆಯಾಗಿದೆ. ಈ ಪಿರಿಯಕ್ಕರ, ಸಾಂಗತ್ಯ ಅಂತ ಏನು ಮಟ್ಟುಗಳಿದಾವೋ ಇವುಗಳಿಗೆಲ್ಲ ಮೂಲ ಯಾವುದು? ತ್ರಿಪದಿ ಅಂತ ಹೇಳಿಬಿಟ್ಟು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಾಗಿ ಬಹುಶಃ ಬೇಂದ್ರೆಯವರು ಹೇಳೋ ಹಾಗೆ ಈ ತ್ರಿಪದಿನೇ ಕನ್ನಡ ವೃತ್ತದ ಗಾಯತ್ರಿ. ಅಂದರೆ ಕನ್ನಡ ವೃತ್ತಗಳಿಗೆ ಯಾವುದು ಮೂಲ? ತ್ರಿಪದಿ ಮೂಲ. ಅಂದರೆ ಏಳೆಯಿಂದ ತ್ರಿಪದಿ ರೂಪುಗೊಂಡಿರ್ಬೋದು, ಆದರೆ ತ್ರಿಪದಿಯಿಂದ ಮುಂದಿನ ಏನು ಅಕ್ಕರ ಹಾಗೆ ಅದರ ವಿಧಗಳಿರ್ಬೋದು ಅಥವಾ ಸಾಂಗತ್ಯಗಳಿರ್ಬೋದು, ಇನ್ನು ಕೆಲವು ವಿದ್ವಾಂಸರ ಅಭಿಪ್ರಾಯ ಪಡೋ ಹಾಗೆ ಷಟ್ಪದಿ ಇರ್ಬೋದು, ಮುಂತಾದವುಗಳೆಲ್ಲ ರೂಪುಗೊಂಡಿರೋದು ಯಾವುದರಿಂದ? ಇದೇ ತ್ರಿಪದಿಯಿಂದ. ಹಾಗಾಗಿ ತ್ರಿಪದಿನೇ ಕನ್ನಡ ವೃತ್ತದ ಗಾಯತ್ರಿ ಅಂತ ಹೇಳಿಬಿಟ್ಟು ಹೇಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬಿಟ್ಟು ಬೇಂದ್ರೆಯವರ ಅಭಿಪ್ರಾಯ ಆಗಿದೆ. ಇದಿಷ್ಟು ತ್ರಿಪದಿಯ ಉಗಮ ಮತ್ತು ಇತಿಹಾಸ ಆಗಿದೆ. ಮುಂದಿನ ತರಗತಿನಲ್ಲಿ ನಾವು ತ್ರಿಪದಿಯ ಲಕ್ಷಣಗಳನ್ನ ಕುರಿತು ತಿಳ್ಕೊಳ್ಳೋಣ. ಧನ್ಯವಾದಗಳು.